ಅವರು ಕೂಡ ನನ್ನ ಜನ ಎಲ್ಲ ಸೇರಿಸಿ ಮಾಡಿ ಕಾರ್ಯಚಟುವಟಿಕೆ ನೋಡಿ ಮೊಬೈಲ್ ನಂಬರ್ ಕೊಟ್ಟು ಪರಿಚಯ ಆಯಿತು ನೆಕ್ಸ್ಟು ಅವರು ಮತ್ತೆ ಇನ್ನು ಯಾವಾಗಲೂ ಸಿಕ್ಕಿರಲಿಲ್ಲ ನಂಬರ್ ತಗೊಂಡಿದ್ರು ಮತ್ತೆ ಎಲೆಕ್ಷನ್ ಎಲ್ಲ ಕಳೆದ ಮೇಲೆ ಇವಾಗ ಒಂದು ಫೋರ್ ಡೇಸಿಂದೆ ಮೆಸೇಜ್ ಮಾಡಿದರು ಫ್ರೀ ಆಗಿದ್ದರೆ ಬಾ ಮಾತಾಡಬೇಕು ಅಂತೇಳಿ ಕರೆದಾಗ ಅವ್ರ ಮನೆಗೆ ಹೋದೆ ಅವ್ರ ಮನೆಯಲ್ಲಿ ಈಗ ಒಳಗಡೆ ಬಿಟ್ಟಿರಲಿಲ್ಲ ಪೊಲೀಸು ನೆಕ್ಸ್ಟು ಪೊಲೀಸ್ ಒಳಗಡೆ ಕರೆದ್ರು ಫೋನ್ ಮಾಡಿ ಆಮೇಲೆ ನೆಕ್ಸ್ಟು ಒಳಗಡೆ ಬಿಡಿಸಿದ್ರು ಒಳಗಡೆ ಹೋದೆ ಒಳಗಡೆ ಹೋದ್ಮೇಲೆ ನನ್ನನ್ನು ನಾನು ಬಾಕ್ಲಾಕೇಳಿ ಬಾಕ್ಲಾಕಿಸಿ ಕೈ ಹೆಗ್ಲ ಮೇಲೆಲ್ಲ ಕೈ ಹಾಕಿ ಬೇರೆ ಬೇರೆ ಥರ ಎಲ್ಲ ಮೂವ್ ಮಾಡಿದರು ಮತ್ತು ಮುಂದೆ ಕಡೆ ನಡಿಬಾರ್ದು ಘಟನೆ ಎಲ್ಲ ನಡೀತು ಆಮೇಲೆ ನೆಕ್ಸ್ಟು ಅದೆಲ್ಲ ಆದಮೇಲೆ ಮತ್ತೆ ನನ್ನನ್ನೇ ಬ್ಲಾಕ್ ಮೇಲ್ ಮಾಡೋಕ್ಕೆ ಶುರು ಮಾಡಿದರು ಇನ್ನೇನೇ ತಪ್ಪು ಮಾಡಿದೀಯ ಅನ್ನೋ ರೀತಿಯಲ್ಲಿ ಇಲ್ಲಾಂದರೆ ಏನೋ ಒಟ್ಟಲ್ಲಿ ನಾನು ಮುಂದುವರಿಯೋಕ್ಕಿದ್ದೆ ಅವರು ಇಲ್ಲ ಇಲ್ಲೇ ಮುಚ್ಚಾಕೋಬಿಡೋಣ ಅಂತೇಳಿ ಬ್ಲಾಕ್ ಮೇಲ್ ಮಾಡಿ ನನ್ನ ಪೂರ್ತಿ ಇಲ್ಲೇಗೆ ಇವನನ್ನು ಸುಮ್ಮನೆ ಇರಿಸ್ಬಿಡೋಣ ಇಲ್ಲಾಂದರೆ ಇನ್ನು ನನ್ನನ್ನು ಟಾರ್ಗೆಟ್ ಮಾಡಿದರು ಓಟ್ನಲ್ಲಿ ಇದು ಮುಂದುವರಿಬಾರ್ದು ಇಲ್ಲ ಬೇರೆಯವರಿಗೆ ವಿಚಾರ ಸ್ಪ್ರೆಡ್ ಆಗಬಾರ್ದು ಅಂತೇಳಿ ನನ್ನನ್ನು ಬ್ಲಾಕ್ ಮೇನ್ ಮಾಡ್ತಾ ಇದ್ರು ನೀವು ಸಲಿಗೆ ಹೋಗಿ ಒಂದೇ ಸರಿ ಇದೇ ಫಸ್ಟ್ ಸರ್ ಇದೇ ಫಸ್ಟ್ ಸರ್ ಎಲ್ಲಿ ನಡೆದು ಸರ್ ಯಾವಾಗ ಇದು ಫೋರ್ ಡೇಸ್ ಆಯಿತು ಬಸ್ ಸಂಡೇ ನಡೆದಿರೋದು ಎಲ್ಲಿ ಇದು ಗನ್ನಿಕರ ತೋಟದಲ್ಲಿ ಹಳೇಶಪುರೇಶ್ವರ ಹಾಂ ಇದು ಆದಮೇಲೆ ಸೂರಜ್ ರೇವಣ್ಣ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ ಇದಾದ್ಮೇಲೆ ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ದಾರೆ ಅಷ್ಟೇ ಆಮಿಷಗಳನ್ನು ಒಡ್ಡಿ ಇಲ್ಲ ಇದನ್ನು ಇಲ್ಲಿಗೆ ಮುಗಿಸ್ಕೊಬಿಡೋಣ ಬೇಡ ಅಂತ ಹೇಳ್ಬಿಟ್ಟು ಆಮಿಷಗಳನ್ನು ಒಡ್ಡಿದ್ದಾರೆ ಅವರು ಹಿಂಗೆ ದುಡ್ಡು ಕೊಡ್ತೀನಿ ಕೆಲಸ ಕೊಡಿಸ್ತೀನಿ ಅದರ್ ಡೈಲಿ ಕೆಲಸ ಕೊಡಿಸ್ತೀನಿ ನೀನೇನಾದರೂ ಬೇಡ ನೀನು ಲೈಫ್ ಸೆಟ್ಲ್ ಮಾಡ್ತೀನಿ ನೀನು ಸಮಾಜದಲ್ಲಿ ಬೇರೆ ರೀತಿ ಬೆಳೆಸ್ತೀನಿ ಅಂತ ಹೇಳ್ಬಿಟ್ಟು ಹೇಳಿ ಈ ವಿಚಾರ ಬೇರೆ ಯಾರಾದರೂ ಗಮನಕ್ಕೆ ಶಿವ ಅಂತ ಹೇಳಿ ಫ್ರೆಂಡ್ ಇದ್ದ ಅವನ ಅವನೊಬ್ಬನಿಗೆ ಹೇಳ್ಕೊಂಡಿದ್ದೆ ಅವನತ್ರ ಹತ್ರ ಏನು ಕೆಲಸ ಮಾಡ್ತಾರೆ ಅವನು ಮನೆ ಹತ್ರ ಹಿಂಗೆ ರಾಜಕೀಯ ಮಾಡಿಕೊಂಡು ಮನೆ ಹತ್ರ ಹೇಳ್ಬೂರ ಸೂರಜ್ ಅವನು ಫ್ರೆಂಡ್ ತುಂಬ ಆತ್ಮೀಯರು ಶಿವ ಅಂದರೆ ಶಿವಗೆ ನಾನು ಹೇಳ್ದಾಗ ಅವರು ಶಿವ ಹೋಗಿ ಅವನಿಗೆ ಹತ್ರ ಹೇಳ್ಕೊ ಸೂರಜ್ ಹತ್ರ ಹೇಳ್ಕೊಂಡಿದ್ದಾರೆ ಸೂರಜ್ ಉದ್ಯೋಗ್ರು ಈ ಥರ ಎಲ್ಲ ಹೇಳ್ಕೊಂಡಲ್ಲ ಅಂತ ಹೇಳ್ಬಿಟ್ಟು ಅವನ ಹತ್ರ ಹೇಳಿದನಲ್ಲ ಅಂತ ಹೇಳ್ಬಿಟ್ಟು ಅವನನ್ನೇ ಡೀಲಿಗೆ ಇವನು ಮತ್ತೆ ಅವನಿಗೆ ಹೇಳಿದ್ದಾನೆ ಬೇರೆಯವ್ರಿಗೆ ಮತ್ತೆ ಯಾರಿಗೆ ಹೇಳಲ್ಲ ಅಂತ ಹೇಳ್ಬಿಟ್ಟು ಅವನು ಅವ್ರ ಕಡೆಯಿಂದ ಶೂ ಕಡೆಯಿಂದ ನನ್ನನ್ನು ಹೆಂಗಾದ್ರೂ ಮಾಡಿ ಡೈಲಿ ಒಪ್ಪಿಸ್ಬಿಟ್ಟು ಇವನ ಇಲ್ಲಿಗೆ ಸುಮ್ಮನೆ ನಿವಸ್ಬಿಡೋಣ ಇಲ್ಲಾಂದರೆ ನನ್ನನ್ನೇ ಡೈಲಿ ಒಪ್ಪಿಸ್ಬಿಟ್ಟು ಇಲ್ಲ ಫೋನಲ್ಲೆಲ್ಲ ಮಾತಾಡು ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ರೆಕಾರ್ಡ್ ಮಾಡ್ಕೊಬಿಟ್ಟು ಇವನು ಇಲ್ಲ ನನ್ನನ್ನು ಈ ಥರ ಬ್ಲಾಕ್ ಮೇಲ್ ಮಾಡ್ತಿದ್ದಾನೆ ಅಂತೇಳಿ ನನ್ನ ಮೇಲೆ ಉಲ್ಟಾ ಕೇಸಾಗಿ ಇವನು ಹಿಂಗೆ ಮುಂದೆ ಒಬ್ಬಸ್ಬೋದು ಜಾಸ್ತಿ ಜನಕ್ಕೆ ಅಂತೇಳಿ ನನ್ನನ್ನೇ ಬ್ಲಾಕ್ ಮೇಲ್ ಮಾಡಿ ಕೇಸ್ ಮಾಡ್ತೀನಿ ಅಂದಮೇಲೆ ನನ್ನನ್ನೇ ಏನಾದ್ರು ಮಾಡ್ಬೇಕು ಅಂತೇಳಿ ಪ್ಲಾನ್ ಮಾಡಿ ಮಾಡಿ ಡೀಲ್ ಅಂದ್ರೆ ಈಗ ನಡೆದಿದ್ ವಿಚಾರ ಮುಚ್ಚಾಕೋಸ್ಕರ ಇಲ್ಲ ಇಷ್ಟಕ್ಕೆ ಮುಗಿಸ್ಬಿಡೋಣ ಅಂತ ಹೇಳಿ ಮುಂದುವರಿಯೋದು ಬೇಡ ಅಂತ ಹೇಳಿ ಡೀಲ್ ಮಾಡಿ ಹಣದ ಆಮಿಷ ಹೇಳಿದ್ನಲ್ಲ ಹಣದ ಆಮಿಷ ಕೆಲಸ ಕೊಡಿಸ್ತೀನಿ ಅಂತ ಹೇಳಿ ಅದನ್ನೇನು ಮಾತಾಡಲಿಲ್ಲ ದುಡ್ಡು ಕೊಡ್ತೀನಿ ಈಗ ಫಸ್ಟ್ನೇ ದಿನ ಮಾತಾಡಿದಾಗ ಎರಡು ಕೋಟಿ ಕೊಡ್ತೀನಿ ಮೂರು ಕೋಟಿ ಕೊಡ್ತೀನಿ ಅಂತೇಳಿ ಮಾತಾಡಿದ್ದಾರೆ ಫಸ್ಟ್ ಐದು ಹತ್ತು ಲಕ್ಷ ಅಂದು ಆಮೇಲೆ ಕೆಲಸ ಕೊಡಿಸ್ತೀನಿ ಅಂತ ಹೇಳಿ ಆಮೇಲೆ ಒಂದು ಕೋಟಿ ಕೊಡ್ತೀನಿ ಅಂತೇಳಿ ಹೇಳಿದ್ದಾರೆ ಕಂಪ್ಲೇಂಟ್ ಇವತ್ತು ಕೊಟ್ಟಿರೋದು ನಾನು ಹಾಸಾನ್ ಎಸ್ ಪಿ ಆಫೀಸ್ಗೆ ಮತ್ತೆ ಇಮೇಲ್ ಮುಖಾಂತರ ಹಾಕಿರೋದು ಗೃಹ ಸಚಿವರಿಗೆ ಮುಖ್ಯಮಂತ್ರಿಗಳಿಗೆ ತೋರಿಸಿ